ಎಲ್ಲರಿಗೂ ಗುರು ಪೌರ್ಣಮಿಯ ಶುಭಾಶಯಗಳು. ಪೌರ್ಣಮಿ ಆಗಿರೋದ್ರಿಂದ ನಾನು ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ದೆ. ಸೊ ನೋಡಿ, ಸಾಯಿಬಾಬಾ ಟೆಂಪಲ್ ಎಂಟ್ರೆನ್ಸಲ್ಲಿ ಯಾವ ಥರ ಎಲ್ಲ ಅಲಂಕಾರ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ನಾನು ಸ್ಲಿಪ್ಪರ್ಸ್ ಎಲ್ಲ ಬಿಟ್ಟು ಕಾಲನ್ನ ತೊಳ್ಕೊಂಡು ಹೀಗೆ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಇಲ್ಲೇ ಬರ್ತಾ ನೋಡಿ ಸಾಯಿಬಾಬಾ ಸ್ಟ್ಯಾಚು ಕಾಣಿಸ್ತಾ ಇದೆ. ಎರಡು ಫೋಟೋ ಇಟ್ಟಿದ್ದಾರೆ. ಇರೋ ಲೆಕ್ಕ ನಾವು ಫೋಟೋಸ್ ಎಲ್ಲ ಹಿಡಿಯೋಗಿಲ್ಲ, ಅಲ್ಲಿ ಮೊಬೈಲ್ ಅಲೋ ಇರಲ್ಲ ಅಂತ ಹೇಳ್ತಾರೆ. ಬಟ್ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಯಾರಿಗೂ ಏನೂ ನಮಗೆ ರಿಸ್ಟ್ರಿಕ್ಷನ್ ಏನೂ ಮಾಡಲಿಲ್ಲ. ಸೊ ನನಗೂ ಈಸಿ ಆಯಿತು ವಿಡಿಯೋ ಮಾಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಗೊತ್ತಾ, ವಿಧ ವಿಧವಾದ ಫ್ಲವರ್ಸಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದನ್ನು ಹತ್ತಿರದಿಂದ ಕೂಡ ತೋರಿಸ್ತೀನಿ ನಿಮಗೆ. ಇಲ್ಲಿ ನಾನು ದೂರದಿಂದ ಮಾಡಿಕೊಂಡೆ, ಆದರೂ ಸ್ವಲ್ಪ ಭಯ ಇತ್ತು ನನಗೆ, ಎಲ್ಲಿ ವಿಡಿಯೋ ಮಾಡಿದರೆ ಫೋನ್ ತೊಗೊಬಿಡ್ತಾರೋ ಅಂತ ಸ್ವಲ್ಪ ಭಯ ಇತ್ತು. ಬಟ್ ಅವರೇನು ಕೇಳಲಿಲ್ಲ ಇವತ್ತು, ನನಗೆ ಸ್ವಲ್ಪ ಸಮಾಧಾನ ಆಯಿತು. ಸೊ ನಿಮಗೆ ಗೊತ್ತಲ್ವಾ, ಹುಣ್ಣಿಮೆ ಅಮಾವಾಸ್ಯೆ ಟೈಮಲ್ಲಂತೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಪೂಜೆ. ಸೊ ಅಲೋಯೇ ಇರಲ್ಲ. ಇದು ಬಂದು ಆಲದ ಮರ. ಆಲದ ಮರಕ್ಕೆ ಈ ಥರ ಕೇಸರಿ ಬಟ್ಟೆಯಿಂದ ಕಟ್ತಾರೆ, ಮತ್ತು ತೊಟ್ಲು ಕೂಡ ಕಟ್ತಾರೆ ಮಕ್ಕಳಾಗದಿದ್ದವ್ರಿಗೆ. ಹಾಗೆ ಇಲ್ಲಿ ಸಾಯಿಬಾಬಾಗೆ ಬಿಸ್ಕೆಟ್ಸ್ ಕೂಡ ತೊಗೊಂಬಂದು ಕೊಡ್ತಾರೆ. ಸೊ ನಾನು ನನ್ನ ಸಣ್ಣ ಪುಟ್ಟ ಕೋರಿಕೆಗಳು ನೆರವೇರಿದಾದ್ಮೇಲೆ ನಾನು ಬಿಸ್ಕೆಟ್ ಸಹ ದೇವ್ರಿಗೆ ಕೊಟ್ಟಿದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಿಕೊಂಡೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಹೂಗಳಿಂದ, ಲೈಟಿಂಗ್ಸಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ ಹತ್ತಿರದಲ್ಲಿ ತೋರಿಸ್ತಾ ಇದ್ದೀನಿ ದೇವ್ರನ್ನ ಯಾವ ಥರ ಅಲಂಕಾರ ಮಾಡಿದ್ದಾರೆ, ಪಾದ ಕೂಡ ತೋರಿಸ್ತಾ ಇದ್ದಾರೆ. ಇದು ಬಂದು ದುರ್ಗಾದೇವಿ, ಶಾಂತಿಯಾಗಿರೋಂಥ ದುರ್ಗಾದೇವಿ ಸ್ಟ್ಯಾಚು ಅದು. ಹೀಗೆ ಎಂಟ್ರಿ ಆಗ್ತಾ ಸುಮಾರು ದೇವಸ್ಥಾನ, ಸುಮಾರು ಸ್ಟ್ಯಾಚುಗಳು ಕೂಡ ಇದೆ. ಹಾಗೇ ಹೀಗೆ ಬರ್ತಾ ತೆಂಗಿನಕಾಯಿನ ಇದು ದೃಷ್ಟಿ ತೆಗಿಯೋಕ್ಕೆ ಅಂತ ಕೊಡ್ತಾರೆ, ಜೊತೆಯಲ್ಲಿ ತುಪ್ಪ ಕೂಡ ಕೊಡ್ತಾರೆ. ನಾವು ಇದಕ್ಕೆ ಆ ಥರ ಹಾಕಿ ತುಪ್ಪನ ಸುರಿದು ಇದು ನಮ್ಮಲ್ಲಿರೋ ನೆಗೆಟಿವ್ಸು ರಿಮೂವ್ ಮಾಡುತ್ತೆ. ಹಾಗೆ ಸ್ವಲ್ಪ ಅದಕ್ಕೆ ನೆಲ್ಲು ಕೂಡ ಕೊಟ್ಟಿರ್ತಾರೆ. ಹೀಗೆ ಅದನ್ನು ಬೆಂಕಿಯಲ್ಲಿ ಹಾಕಿ ನಮ್ಮ ದೃಷ್ಟಿ ಎಲ್ಲ ಹೋಗುತ್ತೆ, ನಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀರೋ ಅದೆಲ್ಲ ಸಕ್ಸಸ್ ಆಗುತ್ತೆ ಅಂತ ಇಲ್ಲಿ ಒಂದು ನಂಬಿಕೆ. ಸೊ ಎಲ್ಲ ಜನ ಎಲ್ಲ ನೋಡಿ ಅದೇ ಥರ ಭಕ್ತಾದಿಗಳೆಲ್ಲ ಮಾಡ್ತಾಯಿದ್ದಾರೆ ಅದೇ ಥರನೇ. ಬಟ್ ತುಂಬ ಬೆಂಕಿ ಹಬೆ ಬರ್ತಾಯಿತ್ತು ಜಾಸ್ತಿ ಕೂಡ, ನಾವು ದೂರ ನಿಂತ್ಕೊಂಡು ಹಾಕಿದ್ವಿ. ಸೊ ಹೀಗೆ ಬರ್ತಾ ಅಲ್ಲಿ ಬುಕ್ಸ್ ಇತ್ತು, ದೇವ್ರದ್ದು ಬುಕ್ಸ್ ಎಲ್ಲ ಇಟ್ಟಿದ್ರು. ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ ನಿಮಗೆ ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಕಾಪಾಡಲಿ. ಸೊ ಇವತ್ತಿನ ವ್ಲಾಗ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ like, share, comment and subscribe ಕೂಡ ಮಾಡಿ. Thank you so much.